ಛೀ, ಏನ್ರ ಏನ್ರ ಇದೆಲ್ಲ? ಇದೇನ ನೀವೆಲ್ಲ ಕಲ್ತ್ಕೊಂಬಂದಿರೋ ಸಂಸ್ಕಾರ? ಎಂತ ವಿಪರ್ಯಾಸ ನೋಡಿ. ಶತಶತಮಾನಗಳಿಂದ ನಮ್ಮ ಹಿರಿಯರು ಕೊಟ್ಟ ಸಂಸ್ಕಾರ ನಮ್ಮ ಬದುಕನ್ನ ಬದಲಾಯಿಸಲಿಲ್ಲ. ಇತ್ತೀಚೆಗೆ ಬಂದ ಮೊಬೈಲು ನಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸ್ತು. ಒಂದು ಸಣ್ಣ ಖುಷಿಗೋಸ್ಕರ ಇಷ್ಟು ಸಣ್ಣ ಮಟ್ಟಕ್ಕಿಳಿದು ಇನ್ನೊಬ್ಬರ ಬದುಕಿನ ಮಾನ ಮರ್ಯಾದೆಯನ್ನು ಅರಾಜಕ ಮಟ್ಟಕ್ಕೆ ಇಳಿತಿರಲ್ಲ, ನಾಚಿಕೆ ಆಗಲ್ಲ ನಿಮಗೆಲ್ಲ? ಛೀ! ಈ ಕ್ಯಾಂಪಲ್ಲಿ ಈ ಊರಿನ ಜನ, ಇಲ್ಲಿ ಮಕ್ಕಳು ನಿಮ್ಮ ಮೇಲಿಟ್ಟಿದ್ದ ಮರ್ಯಾದೆಯನ್ನ, ಗೌರವನ್ನ ಒಂದು ಕ್ಷಣದಲ್ಲಿ ಮಣ್ಪಾಲ್ ಮಾಡ್ಬಿಟ್ರಿ. ಇಷ್ಟು ದಿನ ನಾವು ಮಾಡಿದ ಒಳ್ಳೆ ಕೆಲಸ, ಸ್ಕೂಲಲ್ಲಿ ತಂದ ಬದಲಾವಣೆ ಎಲ್ಲ ಹಾಳಾಗೋಯ್ತು. ಕ್ಯಾಂಪಲ್ಲಿ ಬದುಕು, ಬದುಕಿನ ಪ್ರೀತಿ ಕಲಿಬೇಕು ಕಂಡ್ರು, ಅದು ಈ ಕ್ಯಾಂಪಿನ ಉದ್ದೇಶ.
ಅಕ್ಕ, thank you.
Excuse me sir.
Yes, come in.
Sir, ಬರ್ಲಿಕ್ಕೆ ಹೇಳಿದ್ರಂತೆ.
Deepak, your application for the job is rejected.
ಯಾಕೆ ಸರ್, ಏನಾಯಿತು?
ನೀವು ಕೊಟ್ಟಿರುವಂಥ ಮಾರ್ಕ್ಸ್ ಕಾರ್ಡ್ ಇನ್ವ್ಯಾಲಿಡ್ ಆಗಿದೆ.
ಸರ್, ಏನು ಹೇಳ್ತಿದ್ದೀರಾ?
ಹೌದು, ನಿಮ್ಮ ಮಾರ್ಕ್ಸ್ ಕಾರ್ಡ್ ವೆರಿಫೈ ಮಾಡಿದಾಗ ನೀವು ಕಲ್ತಿರುವಂಥ ಕಾಲೇಜ್ ಯಾವುದೇ ಯೂನಿವರ್ಸಿಟಿ ಅಂಡರಲ್ಲಿ ರಿಜಿಸ್ಟರೇ ಆಗಿಲ್ಲ, ಎಲ್ಲೂ ಅದರ ಹೆಸರೇ ಇಲ್ಲ. ಇದನ್ನು ನೋಡ್ತಾ ಇದ್ರೆ I think ನಿಮ್ಮ ಕನಸು ಕಾಲೇಜ್ ಫೇಕ್, ಅಂದರೆ ಇನ್ವ್ಯಾಲಿಡ್ ಸರ್ಟಿಫಿಕೇಟ್ ಕೊಡ್ತಾ ಇದೆ. I am sorry, I can't do anything. You can leave now.
Hello, ಹೇಳು ಮಗ.
ಹೇ ಮಗ, ಸೀರಿಯಸ್ ಇಶ್ಯೂ, ಲಿಸನ್ ಕೇರ್ಫುಲಿ.
ಏನಾಯ್ತು?
ನಮ್ಮ ಕಾಲೇಜಲ್ಲಿ ಕೊಟ್ಟಿರೋ ಸರ್ಟಿಫಿಕೇಟ್ ಇನ್ವ್ಯಾಲಿಡ್, ಅಂದರೆ ಫೇಕ್ ಅಂತ ಕಣೋ.
ಹೌದಾ?
ಹಲೋ, ಹಾ ಹೌದಾ ಸರ್, ನಮ್ಮ ಕಾಲೇಜಲ್ಲಿ ಕೊಡ್ತಿರೋ ಸರ್ಟಿಫಿಕೇಟ್ ಫೇಕ್ ಅಂತ. ಏನು ಇನ್ವ್ಯಾಲಿಡಾ?
ಏನು ಬೇಕಾ?
ಏನು ಫೇಕಾ?
ಕನಸು ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಸರ್ಟಿಫಿಕೇಟ್ ಹಗರಣ.
ವಿದ್ಯಾರ್ಥಿಗಳಿಗೆ ನಕಲಿ ಅಂಕಪಟ್ಟಿ ನೀಡಿ ಪಂಗನಾಮ.
ಅದೆಷ್ಟೋ ವಿದ್ಯಾರ್ಥಿಗಳು ಅಲ್ಲಿ ಶಿಕ್ಷಣ ಪಡೆದು ಒಳ್ಳೆಯ ಉದ್ಯೋಗವನ್ನ ಪಡೆಯಬೇಕೆಂಬ ಕನಸು ಕಂಡಿದ್ರು.
ಕನಸು ಪಾಲಿಟೆಕ್ನಿಕ್ ಕಾಲೇಜಿನ ಆಡಳಿತ ಮಂಡಳಿ ಸರಿಯಾಗಿ ಪ್ರತಿಕ್ರಿಯೆ ನೀಡುತ್ತಿಲ್ಲ ಎನ್ನುವಂತಹ ಕಾರಣಕ್ಕಾಗಿ ಅಲ್ಲಿನ ವಿದ್ಯಾರ್ಥಿಗಳು ತಾಳ್ಮೆ ಕಳೆದುಕೊಂಡಿದ್ದಾರೆ, ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ.
ಇದು ಹೀಗೆ ಮುಂದುವರೆದ್ರೆ ತುಂಬಾ ಕಷ್ಟ. ತಮಾಷೆ ವಿಷಯ ಅಲ್ಲ ಕಣ್ರೋ. ಹೀಗೆ ಆದ್ರೆ ನಮ್ಮ ಭವಿಷ್ಯದ ಗತಿ, ನಮ್ಮ ಪೇರೆಂಟ್ಸ್ ಕನ್ಸು ಎಲ್ಲ ನುಚ್ಚು ನೂರಾಗುತ್ತೆ ಕಣ್ರೋ.
ಏ, ಇನ್ನೂ ಚರ್ಚೆ ಮುಗ್ದಿಲ್ವೇನ್ರೋ? ನೀವ್ ಹೀಗೆ ಮಾತಾಡ್ತಾ ಕೂತ್ಕೊಂಡ್ರೆ ಆಗೋದೇ ಇಲ್ಲ. ಅದಕ್ಕೆ ಒಂದು ನೈಂಟಿ ಹೊಡೆದ್ರೆ ವೆರೈಟಿ ವೆರೈಟಿ ಪ್ಲಾನ್ ಬರ್ತವೆ. ನನ್ನ ಹತ್ರ ಮುನ್ನೂರು ರೂಪಾಯಿ ಇದಾವೆ, ಯಾರಾದ್ರೂ ಧನ ಸಹಾಯ ಮಾಡಿದ್ರೆ ಹಿಂಗೋ ಹಿಂಗ್ ಬಂದ್ಬಿಡ್ತೀನಿ. ಕೊಟ್ರ ಕೊಟ್ರ ಕೊಟ್ರು ಕೊಟ್ರು ಬೇಗ.
ಏಯ್, ಲೂಸ್ ತರ ಆಡ್ಬೇಡ. ಎಲ್ಲ ವಿಷಯದಲ್ಲೂ ತಮಾಷೆ ಬೇಡ.
ಇದೆಲ್ಲ ನಿನಗೆ ಗೊತ್ತಾಗಲ್ಲ ಕಣ. ಅದು
ನಾವೇನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ರೆ ನಿಂದೇನೋ ಇಲ್ಲಿ ಹೋಗೋ. ಛೇ, ಯಾಕೋ ನಮ್ ಕನ್ಸುಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ ಅನ್ಸ್ತಿದೆ ಕಣ್ರೋ.
ಹೌದು ಸೂರ್ಯ, ಇವತ್ತು ನಮ್ಮ senior Deepak job application reject ಆದಾಗೆ ನಮಗೂ ಆಗೋ ಮುಂಚೆ ನಾವೇನಾದ್ರೂ ಮಾಡಲೇಬೇಕು.
ಹೇಯ್, ಎಂತ ಮಾಡೋದು ನೀವು ಇಲ್ಲಿ? ಹಾ, ಎಂತ ಅವಸ್ಥೆ ಎಂತ ನಿಮ್ದು? ಎಲ್ಲ ಬಂದು ಇಲ್ಲಿ ಕೂತಿದ್ದೀರಲ್ಲ. ಹೇಯ್, ಬಾಯ್ಸ್ ಹಾಸ್ಟೆಲಲ್ಲಿ ಹುಡುಗಿರು, ನೀವೆಂತ ಮಾಡುದಾ? ಚೇರ್ಮನ್ಗೆ ಗೊತ್ತಾದ್ರೆ ಎಂತ ಆಗ್ತದೆ ಗೊತ್ತುಂಟಾ ನಿಮ್ಗೆ? ನಿನ್ನೆಂತದ?
ಏಯ್, ಎಲ್ಲ ಬಂದ್ರು. ಅಲ್ಲಿ ಅಲ್ಲಿ ರಾಕಿ, ಅಲ್ಲಿ ರಾಕಿ, ಬೇಗ ಬಂದ್ರು.
ಹೇಯ್, ಏನಾಯ್ತು?
ನೀನ್ಯಾಕೋ ಭಯಕ್ಕೋದೆ? ನೀನ್ ಬೈದಕ್ಕೇನಾದ್ರೂ? ಹೇ, ಇಂಪಾಸಿಬಲ್. ಅವನಂತ ಹುಡುಗನೇ ಅಲ್ಲ.
ರೀಸನ್ ಏನು ಅಂತ ಗೊತ್ತಿಲ್ಲ ಸರ್, ನಾವು ಇವಾಗಲೇ ನೋಡಿದ್ದು.
ಸೂರ್ಯ, ಸಮಾಧಾನ ಮಾಡ್ಕೋ.
Okay okay sir.
ಅರ್ಥನೇ ಆಗ್ತಿಲ್ಲ ಕಿರಣ್ ನಂಗೆ. ಇಲ್ಲಿ ಏನೋ ನಡೀತಾ ಇದೆ. ಅವತ್ತು ಹಾಸ್ಟೆಲ್ನಲ್ಲಿ ನಡೆದಿರೋ ಘಟನೆಗೆ ಕಾಲೇಜ್ನವ್ರು ರಿಯಾಕ್ಟ್ ಮಾಡಿರೋ ರೀತಿ, ಕಾಲೇಜ್ನವ್ರು ಕೊಡ್ತಾ ಇರೋ ಫೇಕ್ ಸರ್ಟಿಫಿಕೇಟು, ಇವತ್ತು ರಾಕಿ ಸತ್ತಿರೋದು ಎಲ್ಲ ದೊಡ್ಡ ಪ್ರಶ್ನೆ ಆಗೇ ಕಾಡ್ತಿದೆ. ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ, ನಮ್ ಕಲ್ಪನೆಗೂ ಮೀರಿದ್ದು ಏನೋ ನಮ್ ಹಿಂದೆ ನಡೀತಾ ಇದೆ ಅಂತ.
ಹೌದು, ನಡೀತಾ ಇದೆ.
ಏನು
Yes, your prediction is right.
ನಿಂಗೆ ಹೇಗೆ ಗೊತ್ತು?
ಅದು ಬಾ ಹೇಳ್ತೀನಿ. ಅವತ್ತು ನಿಮ್ಮ ಹಾಸ್ಟೆಲ್ಗೆ ಬಂದಿದ್ನಲ್ಲ, ನಾನು ವಾಪಸ್ ಹೋಗುವಾಗ ಒಂದು ರೂಮ್ನಲ್ಲಿ ಆಗ ಬಿದ್ದಿದ್ದ ನನ್ನ ಗುರೂಜಿ ಕರ್ಕೊಂಡೋಗ್ಬಿಟ್ಟ. ನೋಡು, ಅವತ್ತಿನಿಂದ ಪ್ರಜ್ವಲ್ ಕಾಣ್ತಿರ್ಲಿಲ್ಲ. ನಮ್ಗೆ ಯಾರಿಗೂ ಹೇಳ್ದೆ ಎಲ್ಲೋ ಹೋಗಿದ್ದಾನೆ ಅನ್ಕೊಂಡಿದ್ವಿ. ಆದ್ರೆ ಅವತ್ತೇ ಅವನದು ಕೊಲೆ ಆಗಿದೆ.
ಹಾ, ಹೌದಾ? ಅವತ್ತೇ ಯಾಕಿದ್ನೆಲ್ಲ ಹೇಳಿಲ್ಲ?
ಅವತ್ತು ನಾನು ಏನೋ ಹೇಳೋ ಪರಿಸ್ಥಿತಿನಲ್ಲಿ ಇರಲಿಲ್ಲ ಸೂರ್ಯ. ಆದ್ರೆ ಪ್ರಿನ್ಸಿಪಲಿಗೆ ಎಲ್ಲ ವಿಷಯ ಹೇಳೋಕೆ ಟ್ರೈ ಮಾಡಿದೆ, ಆದ್ರೆ ಅವ್ರ ಅವಕಾಶನೇ ಕೊಡ್ಲಿಲ್ಲ. ಹೇಳಿದ್ರು ಒಂದು ಹುಡುಗಿ ಬಾಯ್ಸ್ ಹಾಸ್ಟೆಲ್ಗೆ ಯಾಕೆ ಹೋಗಿದ್ಲ ಅನ್ನೋದೇ ಇಶ್ಯೂ ಆಗಿ ನನಗೆ ಪ್ರಾಬ್ಲಮ್ ಆಗ್ತಿತ್ತು. ನಾನು ನೋಡಿರೋ ಪ್ರಕಾರ ಅವತ್ತು ಪ್ರಜ್ವಲ್ ಸತ್ತಿರೋ ರೀತಿಗೂ ಇವತ್ತು ರಾಕಿ ಸತ್ತಿರೋ ರೀತಿಗೂ ತುಂಬ ಸಿಮಿಲ್ಯಾರಿಟೀಸ್ ಇದೆ.
I think it's a murder.
ಆ ನಂಗೇನು ಅರ್ಥ ಆಗ್ತಿಲ್ಲ ಕಿರಣ್. ನನ್ನ ಪ್ರಕಾರ ಇಲ್ಲಿ ಕೇವಲ ಇಬ್ರು ಮೂರು ಜನ ಸತ್ತಿಲ್ಲ, ಇದ್ರ ಹಿಂದೆ ದೊಡ್ಡ ಜಾಲನೆ ಇದೆ ಅನಿಸ್ತಿದೆ.
ಸೂರ್ಯ, ನಂಗೊಬ್ರ ಮೇಲೆ ಡೌಟ್ ಇದೆ.
ಯಾರದು? ಕಿರಣ್, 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 ಕಿರಣ್.